ನಮಸ್ಕಾರ ಎಲ್ರಿಗೂ, welcome to Preity's Silks. Varamahalakshmi ಹಬ್ಬ ಇನ್ನೇನು ಶುರುವಾಗಿದೆ, ಶಾಪಿಂಗ್ಗಳು ಶುರುವಾಗಿದೆ ವರಮಹಾಲಕ್ಷ್ಮಿ ಹಬ್ಬದ್ದು. ಸೊ ಮೋಸ್ಟ್ ಆಫ್ ದೆಮ್ ಕೇಳೋದು ಐದರ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಇಲ್ಲ pure Kanchipuram silk sarees. So Mysuru crepe silk sarees ನಾವು ವಿಡಿಯೋ ಮಾಡ್ತಾನೆ ಇರ್ತೀವಿ, ಹೊಸ ಸ್ಟಾಕ್ ಬಂದಿದೆ, ಹೊಸ ಸ್ಟಾಕ್ ಬಂದಿದೆ ಅಂತ. ಸೊ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ಹೊಸ ಸ್ಟಾಕ್ ತೋರಿಸಿ ತುಂಬ ದಿನ ಆಗಿತ್ತು. ಸೊ ಇವತ್ತು ಆ ಸ್ಟಾಕ್ನ ತೋರಿಸ್ತಾ ಇದ್ದೀನಿ. ಇದೆಲ್ಲ pure silk sarees, pure Kanchipuram silk sarees ಹೊಸ ಸ್ಟಾಕ್ ಬಂದಿದೆ ಇವತ್ತು. ಸೊ ಇದೆಲ್ಲ ಒಂದೊಂದೇ ನಿಮಗೆ ಹಾಗೆ ಕಲರ್ಸ್ ತೋರಿಸ್ತಾ ಹೋಗ್ತೀನಿ, ಪ್ರೈಸಸ್ ಕೂಡ ಹೇಳ್ತೀನಿ. ಈ ಸ್ಟಾಕ್ಸ್ನ ನೋಡೋದಕ್ಕೆ ನೀವು ನಾಳೆ ಶಾಪಿಗೆ ಬಂದು ಶಾಪ್ ವಿಸಿಟ್ ಮಾಡಿ ಇದನ್ನೆಲ್ಲ ನೋಡಿ ಕೊಂಡ್ಕೋಬಹುದು. ಸೊ ಒಂದೊಂದೇ ತೋರಿಸ್ತಾ ಹೋಗ್ಲಾ? ಸೊ ಫಸ್ಟ್ ಈ ಥರದ್ದು ಸ್ಮಾಲ್ ಬಾರ್ಡರ್ ತೋರಿಸ್ತಾ ಇದ್ದೀನಿ ನಾನು. ಈ ಥರ ಸ್ಮಾಲ್ ಬಾರ್ಡರ್ ಬರುತ್ತೆ ಆ್ಯಂಡ್ ಈ ಥರ ಮೋಟಿವ್ಸ್ ಕೂಡ ಇದೆ ನಿಮಗೆ. ಇದು ಡಾರ್ಕ್ ಕಲರಲ್ಲಿ ಈಸಿಯಾಗಿ ಗೊತ್ತಾಗುತ್ತೆ. ಈ ಥರ ಇದೆ, ಸ್ಮಾಲ್ ಮೋಟಿವ್ಸ್ ಇದೆ ಆ್ಯಂಡ್ ಸ್ಮಾಲ್ ಬಾರ್ಡರ್ ಎರಡು ಕಡೆಗೂ ಇದೆ. ಇದ್ರ ಪ್ರೈಸು 7380, 7380 ರೂಪಾಯಿ. ಒಂದು ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ ನಾನು. ಎರಡು ಕಡೆಗೂ ಸೇಮ್ ಬಾರ್ಡರ್ ಇದೆ. ಈ ಥರ ಪಲ್ಲು ಬರುತ್ತೆ, ಇದು ಬ್ಲೌಸ್ ಬರುತ್ತೆ, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ಇದರಲ್ಲಿ ಕಲರ್ಸ್ ಇದೆ, ಕಲರ್ಸ್ ನೋಡೋಣ ಅಲ್ಲ ಈಗ. So onion colour, maroon, honey, purple, orange. So ಇಷ್ಟು ಕಲರ್ಸ್ ಇದರಲ್ಲಿದೆ. ಸೊ ನೆಕ್ಸ್ಟ್ ಒನ್ಗೆ ಹೋಗೋಣ. Checkered patterns, bigger checkered patterns ತುಂಬ ಟ್ರೆಂಡಲ್ಲಿದೆ, ತುಂಬ ಜನ ಕೇಳ್ತಾರೆ ಬಿಗ್ ಚೆಕ್ಸ್ ಅಲ್ಲಿ ನಮಗೆ ಬೇಕು ಅಂತೇಳಿ. ಸೊ ಅದರಲ್ಲೂ ಕೂಡ ಸ್ಟಾಕ್ ಬಂದಿದೆ. ಈ ಸೀರೆಗಳ ಬೆಲೆ 10,170 ರೂಪಾಯಿ, 10,170 ಆಗುತ್ತೆ. ಸೊ ಒಂದು ಓಪನ್ ಮಾಡಿ ತೋರಿಸ್ತೀನಿ. ಬಿಗ್ ಚೆಕ್ಸ್ ಇದೆ, ಎರಡು ಕಡೆಗೂ ಸೇಮ್ ಬಾರ್ಡರ್ ಇದೆ. ಚೆಕ್ಸ್ ಮಧ್ಯದಲ್ಲಿ ನಿಮ್ಗೆ ಈ ಥರ ಕಾಯಿನ್ ಮೋಟಿವ್ಸ್ ಕೂಡ ಇದೆ. ಸೊ ಈ ಥರ ಪಲ್ಲು ಬರುತ್ತೆ ರಿಚ್ ಆಗಿ ನಿಮಗೆ ಕಾಂಟ್ರಾಸ್ಟ್ ಅಲ್ಲಿ, ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಇರುತ್ತೆ. ಸ್ಯಾರಿ ಪೂರ್ತಿ ಈ ಥರ ಕಾಣಿಸುತ್ತೆ. ಇದರಲ್ಲಿ ಏನೇನು ಕಲರ್ಸ್ ಇದೆ ನೋಡೋಣ. Mustard yellow, blue, peacock blue, light grey, parrot green. So next Bentex borders. Bentex borders ಅಂತೂ ಅಲ್ಟಿಮೇಟ್ ರೆಸ್ಪಾನ್ಸ್ ಅಂತ ಹೇಳ್ಬೋದು. ತುಂಬ ಜನ ಇಷ್ಟಪಟ್ಟು ತೊಗೊಂಡೋಗ್ತಾರೆ ಈ ಸ್ಯಾರೀಸು, ಸಖತ್ ಟ್ರೆಂಡಿಂಗಲ್ಲಿದೆ. ಸೊ ಈ ಥರ ಬರುತ್ತೆ. ಇದು ಕೆಲವೊಂದರಲ್ಲಿ ಒಂದು ಚಿಕ್ಕ ಬಾರ್ಡರ್, ಒಂದು ದೊಡ್ಡ ಬಾರ್ಡರ್ ಬರುತ್ತೆ. ಇನ್ನು ಕೆಲವೊಂದರಲ್ಲಿ ಎರಡು ಕಡೆಗೂ ಬೆಂಟೆಕ್ಸ್ ಲಾಂಗ್ ಬಾರ್ಡರ್ಸ್ ಬರುತ್ತೆ. ಸೊ ಇದ್ರ ಪ್ರೈಸಸ್ಸು 8,950 ರೂಪಾಯಿ, 8,950 ಆಗುತ್ತೆ. ಸೊ ಈ ರೀತಿ ಇರುತ್ತೆ, ಈ ಥರ ಬರುತ್ತೆ. ರಿಚ್ ಪಲ್ಲು ಬರುತ್ತೆ ಆ್ಯಂಡ್ ಕಾಂಟ್ರಾಸ್ಟ್ ಬ್ಲೌಸ್. ಸೊ ಇದರಲ್ಲೂ ಸ್ವಲ್ಪ ಡಿಫ್ರೆಂಟ್ ಕಲರ್ಸ್ ಎಲ್ಲ ಇದೆ. ಈ ಥರ light pastel green, blue, peach, pink, ಇದು ಬೇಜ್, ಗೋಲ್ಡನ್ ಬೇಜ್.
ಸೊ ಇನ್ನೊಂದು checks pattern. So small checks pattern ಕೂಡ ತುಂಬ ಟ್ರೆಂಡಲ್ಲಿದೆ. ಕೆಲವೊಂದು checks pattern with Bentex borders ಬರುತ್ತೆ, ಕೆಲವೊಂದು ಚೆಕ್ಸ್ ಪ್ಯಾಟರ್ನ್ ಈ ಥರ ಬಾರ್ಡರ್ಸ್ ಕೂಡ ಇದೆ. ಸೊ ನಾನು ಎರಡು ಥರ ಅಂದರೆ ಈ ರೀತಿ ಬರುತ್ತೆ. ಸೊ ಕೆಲವೊಂದು ಈ ಥರ ಬಾರ್ಡರ್ಸು, ಕೆಲವೊಂದು ಈ ಥರ ಬೆಂಟೆಕ್ಸ್ ಬಾರ್ಡರ್ಸ್. ಇದು ಕೂಡ ಸ್ಟಾಕಿಗೆ ಬಂದಿದೆ. ಇದ್ರ ಪ್ರೈಸಸ್ಸು ₹8,950 ಆಗುತ್ತೆ, 8,950 ಆಗುತ್ತೆ. ಈ ರೀತಿ ಚೆಕೆಡ್ ಪ್ಯಾಟರ್ನ್ ಇರುತ್ತೆ. ಈ ಥರ ರಿಚ್ ಪಲ್ಲು ಬರುತ್ತೆ ಆ್ಯಂಡ್ ಈ ಥರ ಕಾಂಟ್ರಾಸ್ಟ್ ಬ್ಲೌಸ್ ಕೂಡ ಇರುತ್ತೆ ರಿಚ್ ಆಗಿ. ಸೊ ಇಲ್ಲಿ ಈ ಥರದಲ್ಲಿ ಇವಾಗ ಕಲರ್ಸ್ ನೋಡೋಣ. ಗೋಲ್ಡ್ಗೆ ಮರೂನ್, ಸ್ವಲ್ಪ ಪ್ಯಾಟರ್ನ್ಸ್ ಚೇಂಜ್ ಇರುತ್ತೆ. ಸೊ ಇದೊಂಥರ greenish yellow, maroon, peachish pink, pink, rani pink, ಇದು Rama green, navy blue, gold. So ಇದು ಅಷ್ಟೇ ಡಿಫ್ರೆಂಟ್ ಪ್ಯಾಟರ್ನ್ಸ್ ಬರುತ್ತೆ. So next small borders. Small borders ಅಲ್ಲಿ ತುಂಬಾ ಜನ ಕೇಳ್ತಾರೆ. ಅರೌಂಡ್ 8,500 ಆಗುತ್ತೆ, 8,600 ಪ್ರೈಸ್ ರೇಂಜಲ್ಲಿ ಬರೋ ಅಂಥದ್ದು. ಈ ಥರ ಸ್ಮಾಲ್ ಮೋಟಿವ್ಸ್ ಕೂಡ ಇರುತ್ತೆ. ಇದು ಓಪನ್ ಮಾಡಿ ತೋರಿಸ್ತೀನಿ. ಎರಡು ಕಡೆಗೂ ಚಿಕ್ಕ ಬಾರ್ಡರ್ ಇರುತ್ತೆ. ಸೊ ಈ ರೀತಿ ಬರುತ್ತೆ. ಇದು ರಿಚ್ ಪಲ್ಲು ಇದೆ ಈ ತರ ಅಂಡ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಸೊ ಇದರಲ್ಲೂ ಕೂಡ ಪಿಂಕ್ ನೋಡಿದ್ವಿ. ಇದೊಂಥರ orangish red, bottle green, peachish pink. So next plain saree with small border, rich pallu. So ಇದ್ರ ಪ್ರೈಸು ₹8,130, 8,130 ಆಗುತ್ತೆ. ಸ್ಯಾರಿ ಫುಲ್ ಪ್ಲೇನ್ ಇದೆ. ಈ ಥರ ರಿಚ್ ಪಲ್ಲು ಇರುತ್ತೆ and brocade blouse. Saree full plain ಇರೋದ್ರಿಂದ ಇದಕ್ಕೆ ಬ್ರೊಕೇಡ್ ಬ್ಲೌಸ್ ಬಂದಿದೆ. ಈ ರೀತಿ ಇರುತ್ತೆ ಬ್ಲೌಸ್ ನಿಮ್ಗೆ, ಈ ಥರ ಬ್ರೊಕೇಡಲ್ಲಿ ಬರುತ್ತೆ. ಸೊ ಸಿಂಪಲ್ ಸ್ಯಾರಿ ಇದ್ರೂ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸೊ ಇದರಲ್ಲಿ peachish pink, maroon, navy blue, light pink. So next again small borders ಅಲ್ಲಿ ಇದೆ ಈ ತರ. ಇದೆಲ್ಲ pure Kanchipuram silk saree, silk mark certification ಸಿಗುತ್ತೆ. ಅರೌಂಡ್ 8,500 ಆಗುತ್ತೆ ಅಪ್ರಾಕ್ಸಿಮೇಟ್ ಆಗಿ. ಈ ತರ ಸ್ಮಾಲ್ ಮೋಟಿವ್ಸ್ ಕೂಡ ಇದೆ. ಸ್ಯಾರಿ ಪೂರ್ತಿ ಈ ರೀತಿ ಬರುತ್ತೆ. Contrast pallu and blouse. So ಇದರಲ್ಲೂ ನಿಮಗೆ ಪಿಂಕ್, ಲೈಟ್ ಬ್ಲೂ, ಇದು reddish pink, baby pink. So ಮುಂದಿಂದು ಟೆಂಪಲ್ ಸ್ಟೈಲ್ ಬಾರ್ಡರ್ಸ್ ಅಲ್ಲಿ ಕುರ್ವೈ ವೀವಿಂಗ್ಸ್ ಅಲ್ಲಿ ಬರುತ್ತೆ ಈ ತರ. ಈ ಪ್ರೈಸಸ್ಸು 8,600 ಚಿಲ್ಲರೆ ಬರುತ್ತೆ. ಓಪನ್ ಮಾಡಿ ತೋರಿಸ್ತೀನಿ. ಗೋಲ್ಡ್ ಕಲರ್ ಸಾರಿ ಸಖತ್ ಟ್ರೆಂಡಿಂಗ್ ಅಲ್ಲಿ ಇದೆ. ಈ ಕಲರ್ ಕಾಂಬಿನೇಷನ್ ಕೂಡ ತುಂಬಾನೇ ರಿಚ್ ಆಗಿ ಕಾಣಿಸುತ್ತೆ. ಗೋಲ್ಡ್ಗೆ ಮರೂನ್ ಕಲರ್.
ಈ ರೀತಿ ರಿಚ್ ಪಲ್ಲು ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಈ ರೀತಿ ಕಾಣಿಸುತ್ತೆ. ಸೊ ಇದರಲ್ಲೂ ಡಿಫ್ರೆಂಟ್ ಕಲರ್ಸ್ ಇದೆ. ಇದಂತೂ ಸಖತ್ತಾಗಿದೆ, ಕಲರು ಡಿಫ್ರೆಂಟ್ ಆಗಿದೆ. ಅಕ್ವಾ ಬ್ಲೂನು ಅಲ್ಲ, ಅಕ್ವಾ ಗ್ರೀನು ಅಲ್ಲ, ಯುನೀಕ್ ಆಗಿದೆ. ಲೈಟ್ ಪಿಂಕ್, ಇದು peacock, olive and pink. So ಇದ್ರಲ್ಲಿ ಇನ್ನೂ ಇದೆ ಕಲರ್ಸ್ ಅಲ್ಲ. ಬಾಟಲ್ ಗ್ರೀನ್, ಇದೆಲ್ಲ ಅರೌಂಡ್ 8600, 8700 ಪ್ರೈಸ್. ಇದು ಡಿಫ್ರೆಂಟ್ ಆಗಿದೆ. Teal blue, light pink, teal blue, olive green, peacock blue, peachish pink. Checked pattern ಅಲ್ಲಿ ಇನ್ನೊಂದಿದೆ. ಸ್ಮಾಲ್ ಚೆಕ್ಸ್ ಅಲ್ಲಿ, ಬಿಗ್ ಚೆಕ್ಸ್ ಅಲ್ಲಿ coin motif and peacock motifs ಇರೋಂಥದ್ದು. ಇದು ₹8950 ಆಗುತ್ತೆ, 8950. ಈ ಸ್ಟಾಕ್ಸ್ನೆಲ್ಲ ನೀವು ಶಾಪಿಗೆ ಬಂದರೆ ನೋಡಬಹುದು. ಈ ವೀಕೆಂಡಲ್ಲಿ ಈ ಥರ ಸ್ಟಾಕ್ಸ್ ಎಲ್ಲ ತುಂಬ ಬಂದಿದೆ. ನಿಮಗೆ ಪ್ಯೂರಲ್ಲೂ ಬಂದಿದೆ ತುಂಬಾನೇ ಸ್ಟಾಕ್ಸು ಪ್ಯೂರ್ ಝರಿಯಲ್ಲಿ. ಸೊ ಇದು ಪಲ್ಲು, ಬ್ಲೌಸ್ ಈ ರೀತಿ ಇರುತ್ತೆ. ಸೊ ಇದ್ರಲ್ಲಿ ಕಲರ್ಸ್ ನೋಡೋಣ ಅಲ್ಲ. Green, reddish pink, peacock pink, Rama blue. ಮುಂದಿಂದು ಬರುತ್ತೆ ಟೆಂಪಲ್ ಸ್ಟೈಲ್ ಬಾರ್ಡರ್. ಇದು ಅಷ್ಟೇ, ಸ್ಯಾರಿ ಪೂರ್ತಿ ಪ್ಲೈನ್ ಇರುತ್ತೆ. ಎರಡು ಕಡೆಗೂ ಈ ತರ ಟೆಂಪಲ್ ಸ್ಟೈಲ್ ಬಾರ್ಡರ್ ಬರುತ್ತೆ. ಇದ್ರ ಪ್ರೈಸ್ ₹7410 ಆಗುತ್ತೆ. ರಿಚ್ ಪಲ್ಲು ಇದೆ. ಈ ತರ ಸಿಂಪಲ್ ಸ್ಯಾರಿ ಬರುತ್ತೆ ಟೆಂಪಲ್ ಸ್ಟೈಲ್ ಬಾರ್ಡರ್ ಅಲ್ಲಿ. ಎರಡು ಕಡೆಗೂ ಟೆಂಪಲ್ ಸ್ಟೈಲ್ ಬಾರ್ಡರ್ ಇದೆ. ಈ ತರ ರಿಚ್ ಪಲ್ಲು ಇದೆ ಅಂಡ್ ಇದಕ್ಕೂ ಬ್ರೊಕೇಡ್ ಬ್ಲೌಸ್ ಬರುತ್ತೆ. ಸೊ ಇವೊಂದು saree simple, blouse and rich pallu ತುಂಬಾ ಹೈಲೈಟ್ ಆಗುತ್ತೆ. ಸೊ ಇದರಲ್ಲಿ ಕಲರ್ಸ್ ಇದೆ: black, maroon, peacock, orangish pink, bottle green, wine, light pink, navy blue, peacock green, mustard yellow and off white. So ಈ ಥರದ್ದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇರುತ್ತೆ. ಸೊ ನೆಕ್ಸ್ಟ್ ಬರೋದು ಬೆಂಟೆಕ್ಸ್ ಪ್ಯಾಟರ್ನ್ ಅಲ್ಲಿ ಸಿಂಪಲ್ ಆಗಿರೋದು. ಸ್ವಲ್ಪ ಬಜೆಟ್ ರೇಂಜಲ್ಲಿ ಬೇಕು ಅನ್ನೋರಿಗೆ 7100 ಆಗುತ್ತೆ, ₹7100. ಎರಡು ಸೈಡು ಈ ಥರ ಬೆಂಟೆಕ್ಸ್ ಪ್ಯಾಟರ್ನ್ ಇರುತ್ತೆ. ಪ್ರಾಬ್ಲಿ ಇದರಲ್ಲಿ ಜಾಸ್ತಿ ಹೈಲೈಟ್ ಆಗಿ ಕಾಣಿಸುತ್ತೆ. ಸೊ ಎರಡು ಕಡೆಗೂ ಬೆಂಟೆಕ್ಸ್ ಬಾರ್ಡರ್ಸ್ ಇರುತ್ತೆ. ಈ ರೀತಿ ಕಾಣಿಸುತ್ತೆ. ಇದು ರಿಚ್ ಪಲ್ಲು ಇದೆ. ಓಪನ್ ಮಾಡಿ ತೋರಿಸ್ತೇನೆ ಒಂದ್ಸತಿ ಹೇಗೆ ಕಾಣಿಸುತ್ತೆ ಅಂತ. ಈ ರೀತಿ ಇರುತ್ತೆ, ಸಖತ್ತಾಗಿ ಕಾಣಿಸುತ್ತೆ. ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಅಲ್ವಾ ಇದೆಲ್ಲಾನು? ಸೊ ಅದಕ್ಕೆ ಇದೆಲ್ಲ ಬ್ಲೌಸ್ ಬರುತ್ತೆ. ಸೊ ಇದರಲ್ಲೂ ಕೂಡ ಕಲರ್ಸ್ ಇದೆ: yellow, maroon, orange, blue, navy blue.
ಸೊ ಇದು ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಇದೆರಡಿದೆ, green and peach, around 9000 ರೇಂಜಲ್ಲಿ. ಸೊ ಇದೆಲ್ಲ ಇವತ್ತು ಬಂದಿರೋ ಸ್ಟಾಕ್ಸು ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ಅಲ್ಲಿ. ಅಪ್ರಾಕ್ಸಿಮೇಟ್ ಪ್ರೈಸ್ ರೇಂಜ್ ಹೇಳಿದ್ದೀನಿ, ಕಲರ್ಸ್ ಕೂಡ ತೋರಿಸಿದ್ದೀನಿ. ಈ ಸ್ಟಾಕ್ಸ್ನ ಕೊಂಡ್ಕೋಬೇಕು ಅನ್ಸಿದ್ರೆ ನಿಮಗೆ ದಯವಿಟ್ಟು ಶಾಪಿಗೆ ಬನ್ನಿ. ನಾಳೆ ನಾಡದ್ದು ಈ ಸ್ಟಾಕ್ಸ್ ಎಲ್ಲ ನೋಡಿ ತಗೋಬಹುದು ನೀವು. ಈ ಥರದ್ದು ಇನ್ನೂ ಹೆಚ್ಚಿನ ಸ್ಟಾಕ್ಸ್ ಬಂದಿದೆ. ಪ್ಯೂರ್ ಝರಿಲ್ ಬಂದಿದೆ. ಇನ್ನು 20 ರೇಂಜು, 25 ರೇಂಜು, 30 ರೇಂಜು ಎಲ್ಲದರಲ್ಲೂ ಸ್ಟಾಕ್ಸ್ ಬಂದಿದೆ. ಸೂಪರ್ಬ್ ಆಗಿರೋ ಅಂಥದ್ದು. ಆ್ಯಂಡ್ ನೀವು ಬೆಂಗಳೂರಲ್ಲಿ ಇಲ್ಲ, ಬರೋಕ್ಕಾಗಲ್ಲ ಅಂದರೆ ಬೇಜಾರೇ ಮಾಡ್ಕೋಬೇಡಿ. ಯಾವ್ದಾರ ಸೀರೆ ಇಷ್ಟ ಆಯ್ತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಆನ್ಲೈನಲ್ಲಿ ಬುಕ್ ಕೂಡ ಮಾಡ್ಕೋಬಹುದು. Thank you.